ಸಚಿವ ಸ್ಥಾನದಿಂದ ಕೆಎನ್ ರಾಜಣ್ಣರನ್ನ ವಜಾಗೊಳಿಸಿದ್ದನ್ನು ಖಂಡಿಸಿ ಬೆಂಬಲಿಗರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಜಾ ಆದೇಶವನ್ನು ಹಿಂಪಡೆಯುವಂತೆ ಆಗ್ರಹಿಸಿ ಮಧುಗಿರಿಯಲ್ಲಿ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿಸಿ ರಸ್ತೆ ತಡೆದು ಕೆಎನ್ ರಾಜಣ್ಣ ಬೆಂಬಲಿಗರು, ಅಭಿಮಾನಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಅಲ್ಲದೆ ಪೆಟ್ರೋಲ್ ಮೈಮೇಲೆ ಸುರಿದುಕೊಂಡು ಹೈಡ್ರಾಮಾ ಸೃಷ್ಟಿಸಿದ್ದು ರಸ್ತೆಯಲ್ಲೇ ಮಲಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಂಗಡಿ ಮುಂಗಟ್ಟು ತೆರೆಯುವಾಗಿಲ್ಲ. ಸಾಗರ್ ಫ್ಯಾಷನ್ ದಯವಿಟ್ಟು ಕ್ಲೋಸ್ ಮಾಡಿ. ಮಧುಗಿರಿಯ ಸಾರ್ವಜನಿಕರಲ್ಲಿ ಮತ್ತು ಒಂದು ಕಳಕಳಿಯಾಗಿರುವಂತ ಮನವಿ, ದಯವಿಟ್ಟು ತಮ್ಮ ಅಂಗಡಿ ಮುಂಗಟ್ಟುಗಳನ್ನ ತಾವೇ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡುವ ಮುಖಾಂತರ ಈ ನಮ್ಮ ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸಬೇಕು. ಸಂಜೆ 5 ಗಂಟೆವರೆಗೂ ಕೂಡ ಯಾವುದೇ ಅಂಗಡಿ ಮುಂಗಟ್ಟುಗಳನ್ನ, ಯಾವುದೇ ಒಂದು ಬೀದಿ ಬದಿಯ ವ್ಯಾಪಾರ ಮಾಡಬಾರ್ದು. 5 ಗಂಟೆವರೆಗೂ ದಯವಿಟ್ಟು ಎಲ್ಲರೂ ಕೂಡ ಸಾಗರ್ ಫ್ಯಾಷನ್ಸ್ ಕ್ಲೋಸ್ ಮಾಡ್ಸಪ್ಪ, ಸಾಗರ್ ಫ್ಯಾಷನ್ ಮಾಡಬೇಕು ಬೇಗ. ದಯವಿಟ್ಟು ಎಲ್ಲ ಅಂಗಡಿ ಮುಂಗಟ್ಟುಗಳು, ವಿಜಯಲಕ್ಷ್ಮಿ ಬುಕ್ಸ್ ಅಂಡ್ ಸ್ಟೇಷನರೀಸ್ ದಯವಿಟ್ಟು ಕ್ಲೋಸ್ ಮಾಡಬೇಕು.